ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ಒಂದು ಅತ್ಯಂತ ಮಹತ್ವದ ಮತ್ತು ಪ್ರತಿಯೊಬ್ಬ ಭಾರತೀಯ ಕುಟುಂಬಕ್ಕೂ ನೇರವಾಗಿ ಸಂಬಂಧಿಸಿದ ಬ್ರೇಕಿಂಗ್ ನ್ಯೂಸ್ ವರದಿ. ಭಾರತದಲ್ಲಿ ಚಿನ್ನ ಎನ್ನುವುದು ಕೇವಲ ಒಂದು ಲೋಹವಲ್ಲ, ಅದು ಭಾವನೆ, ಸಂಸ್ಕೃತಿ, ಪರಂಪರೆ ಮತ್ತು ಭದ್ರ ಹೂಡಿಕೆಯ ಪ್ರತೀಕ. ಮದುವೆ, ಹಬ್ಬ, ಹೊಸ ಮನೆ ಪ್ರವೇಶ, ಹೆರಿಗೆ, ಅಕ್ಷಯ ತೃತೀಯ, ದೀಪಾವಳಿ, ಉಗಾದಿ, ವರಮಹಾಲಕ್ಷ್ಮಿ ಹಬ್ಬ, ಸಂಕ್ರಾಂತಿ ಇಂತಹ ಅನೇಕ ಶುಭ ಸಂದರ್ಭಗಳಲ್ಲಿ ಚಿನ್ನವನ್ನು ಖರೀದಿಸುವುದು ಹಾಗೂ ಉಡುಗೊರೆಯಾಗಿ ನೀಡುವುದು ನಮ್ಮ ಜೀವನದ ಅವಿಭಾಜ್ಯ ಭಾಗವಾಗಿದೆ. ಆದರೆ ಇದೇ ಚಿನ್ನದ ವಿಷಯದಲ್ಲಿ ನಿಮಗೆ ಕಾನೂನಿನ ಅರಿವಿಲ್ಲದಿದ್ದರೆ ನಿಮ್ಮ ಜೀವನದ ಸಂತೋಷ ಕ್ಷಣಗಳು ಕಾನೂನು ತೊಂದರೆಗಳಾಗಿ ಪರಿವರ್ತನೆಯಾಗುವ ಅಪಾಯವೂ ಇದೆ. ಆದ್ದರಿಂದ ಇಂದು ನಾವು ಹೇಳಲಿರುವ ಈ ಸುದ್ದಿ ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಬ್ಬ ಪುರುಷ, ಪ್ರತಿಯೊಬ್ಬ ಕುಟುಂಬದವರು ಗಮನವಿಟ್ಟು ಕೇಳಲೇಬೇಕಾದ ಅತ್ಯಂತ ಪ್ರಮುಖ ಮಾಹಿತಿ. ಭಾರತದ ಆದಾಯ ತೆರಿಗೆ ನಿಯಮಗಳ ಪ್ರಕಾರ ಒಬ್ಬ ವ್ಯಕ್ತಿ ಮನೆಯಲ್ಲಿ ಎಷ್ಟು ಪ್ರಮಾಣದ ಚಿನ್ನ ಮತ್ತು ಚಿನ್ನದ ಆಭರಣಗಳನ್ನು ಇಟ್ಟುಕೊಳ್ಳಬಹುದು ಎಂಬುದಕ್ಕೆ ಸ್ಪಷ್ಟವಾದ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಈ ನಿಯಮಗಳು ಕೇವಲ ತೆರಿಗೆ ಪಾವತಿಗಾಗಿ ಮಾತ್ರವಲ್ಲ, ಕಳ್ಳ ಸಾಗಣೆ, ಅಕ್ರಮ ಸಂಪತ್ತಿನ ಸಂಗ್ರಹ ಮತ್ತು ಕಪ್ಪು ಹಣದ ನಿಯಂತ್ರಣಕ್ಕಾಗಿ ರೂಪಿಸಲಾಗಿದೆ. ಮೊದಲು ವಿವಾಹಿತ ಮಹಿಳೆಯರ ಬಗ್ಗೆ ನೋಡೋಣ. ಭಾರತದಲ್ಲಿ ವಿವಾಹಿತ ಮಹಿಳೆಯರು ಮನೆಯಲ್ಲಿ ಅಥವಾ ತಮ್ಮ ಸ್ವಾಧೀನದಲ್ಲಿ ಗರಿಷ್ಠವಾಗಿ 500 ಗ್ರಾಂ ಚಿನ್ನ ಮತ್ತು ಚಿನ್ನದ ಆಭರಣಗಳನ್ನು ಇಟ್ಟುಕೊಳ್ಳಬಹುದು. ಈ 500 ಗ್ರಾಂ ಚಿನ್ನವು ಅವರು ಮದುವೆಯ ಸಮಯದಲ್ಲಿ ಪಡೆದ ಉಡುಗೊರೆಗಳು, ಪೋಷಕರಿಂದ ದೊರೆತ ಚಿನ್ನ, ಪತಿಯ ಕುಟುಂಬದಿಂದ ಬಂದ ಆಭರಣಗಳು ಅಥವಾ ಸ್ವತಃ ಖರೀದಿಸಿದ ಚಿನ್ನವಾಗಿರಬಹುದು. ಇದು ಕಾನೂನುಬದ್ಧ ಮಿತಿ. ಈ ಮಿತಿಯೊಳಗೆ ಇರುವ ಚಿನ್ನಕ್ಕೆ ಸಂಬಂಧಿಸಿದಂತೆ ಯಾವುದೇ ಆದಾಯ ತೆರಿಗೆ ದಾಳಿ ಅಥವಾ ತನಿಖೆಯ ಸಂದರ್ಭದಲ್ಲಿ ನಿಮ್ಮ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಲಾಗುವುದಿಲ್ಲ, ನೀವು ಮೂಲ ದಾಖಲೆಗಳನ್ನು ಹೊಂದಿದ್ದರೆ. ಇನ್ನು ಅವಿವಾಹಿತ ಮಹಿಳೆಯರ ವಿಷಯಕ್ಕೆ ಬಂದರೆ, ಅವರು ಗರಿಷ್ಠವಾಗಿ 250 ಗ್ರಾಂ ಚಿನ್ನ ಮತ್ತು ಚಿನ್ನದ ಆಭರಣಗಳನ್ನು ಇಟ್ಟುಕೊಳ್ಳಲು ಅವಕಾಶವಿದೆ. ಇದೂ ಕೂಡ ಆದಾಯ ತೆರಿಗೆ ಇಲಾಖೆಯು ನಿಗದಿಪಡಿಸಿರುವ ಸ್ಪಷ್ಟ ಮಿತಿ. ಪುರುಷರ ವಿಷಯಕ್ಕೆ ಬಂದಾಗ, ಅವರು ಮನೆಯಲ್ಲಿ ಅಥವಾ ತಮ್ಮ ಸ್ವಾಧೀನದಲ್ಲಿ ಕೇವಲ 100 ಗ್ರಾಂ ಚಿನ್ನವನ್ನು ಮಾತ್ರ ಇಟ್ಟುಕೊಳ್ಳಬಹುದು. ಇದು ಬಹುತೇಕ ಜನರಿಗೆ ಅಚ್ಚರಿಯ ವಿಷಯವಾಗಿರಬಹುದು, ಆದರೆ ಇದು ಕಾನೂನುಬದ್ಧ ಸತ್ಯ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವೇನೆಂದರೆ, ಈ ಮಿತಿಗಳು ಒಬ್ಬ ವ್ಯಕ್ತಿಗೆ ಅನ್ವಯಿಸುತ್ತವೆ. ಅಂದರೆ ಒಂದು ಮನೆಯಲ್ಲಿ ಇಬ್ಬರು ವಿವಾಹಿತ ಮಹಿಳೆಯರಿದ್ದರೆ, ಉದಾಹರಣೆಗೆ ತಾಯಿ ಮತ್ತು ಸೊಸೆ ಇದ್ದರೆ, ಇಬ್ಬರು ಸೇರಿ 1 ಕಿಲೋಗ್ರಾಂ ಚಿನ್ನವನ್ನು ಕಾನೂನುಬದ್ಧವಾಗಿ ಇಟ್ಟುಕೊಳ್ಳಬಹುದು. ಹಾಗೆಯೇ ಒಂದು ಮನೆಯಲ್ಲಿ ವಿವಾಹಿತ ದಂಪತಿ ಇದ್ದರೆ, ಅಂದರೆ ಒಬ್ಬ ವಿವಾಹಿತ ಮಹಿಳೆ ಮತ್ತು ಒಬ್ಬ ಪುರುಷ ಇದ್ದರೆ, ಅವರು ಒಟ್ಟಿಗೆ 750 ಗ್ರಾಂ ಚಿನ್ನವನ್ನು ಇಟ್ಟುಕೊಳ್ಳಬಹುದು. ಇದೀಗ ಒಂದು ಉದಾಹರಣೆಯನ್ನು ಗಮನಿಸಿ. ಬೆಂಗಳೂರು ನಗರದಲ್ಲಿ ವಾಸವಾಗಿರುವ ರಾಧಾ ಎಂಬ ಮಹಿಳೆ ವಿವಾಹಿತರು. ಮದುವೆಯ ಸಮಯದಲ್ಲಿ ಅವರಿಗೆ ಪೋಷಕರು, ಅತ್ತೆ ಮಾವಂದಿರು ಮತ್ತು ಸಂಬಂಧಿಕರಿಂದ ಒಟ್ಟು 600 ಗ್ರಾಂ ಚಿನ್ನ ಬಂದಿದೆ ಎಂದು ಊಹಿಸೋಣ.
ಈ ಸಂದರ್ಭದಲ್ಲಿ ಅವರು 500 ಗ್ರಾಂ ಚಿನ್ನವನ್ನು ಕಾನೂನುಬದ್ಧವಾಗಿ ಇಟ್ಟುಕೊಳ್ಳಬಹುದು. ಉಳಿದ 100 ಗ್ರಾಂ ಚಿನ್ನದ ಬಗ್ಗೆ ಅವರು ಆದಾಯ ತೆರಿಗೆ ಇಲಾಖೆಗೆ ಅದರ ಮೂಲದ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ಅದೇ ರೀತಿ ಒಂದು ಕುಟುಂಬದಲ್ಲಿ ಮಗಳು ಅವಿವಾಹಿತಳಾಗಿದ್ದು ಅವಳ ಬಳಿ 300 ಗ್ರಾಂ ಚಿನ್ನ ಇದ್ದರೆ ಅದು ಕಾನೂನು ಮಿತಿಯನ್ನು ಮೀರುತ್ತದೆ. ಆ ಹೆಚ್ಚುವರಿ 50 ಗ್ರಾಂ ಚಿನ್ನಕ್ಕೆ ಸಂಬಂಧಿಸಿದಂತೆ ಖರೀದಿ ರಸೀದಿಗಳು, ಉಡುಗೊರೆಯ ದಾಖಲೆಗಳು ಅಥವಾ ಪಿತ್ರಾರ್ಜಿತ ದಾಖಲೆಗಳನ್ನು ನೀಡಬೇಕಾಗುತ್ತದೆ. ನಿಗದಿತ ಮಿತಿಯನ್ನು ಮೀರಿದ ಚಿನ್ನವನ್ನು ಹೊಂದಿರುವುದು ಸ್ವತಃ ಅಪರಾಧವಲ್ಲ. ಆದರೆ ಆ ಚಿನ್ನದ ಮೂಲವನ್ನು ಸಾಬೀತುಪಡಿಸಲು ವಿಫಲವಾದರೆ ಅದು ಕಾನೂನು ತೊಂದರೆಗಳಿಗೆ ಕಾರಣವಾಗುತ್ತದೆ. ಆದಾಯ ತೆರಿಗೆ ದಾಳಿ ಅಥವಾ ತನಿಖೆಯ ಸಂದರ್ಭದಲ್ಲಿ ಅಧಿಕಾರಿಗಳು ನಿಮ್ಮ ಬಳಿ ಇರುವ ಚಿನ್ನದ ಬಗ್ಗೆ ಪ್ರಶ್ನೆ ಕೇಳಬಹುದು. ಆ ಸಂದರ್ಭದಲ್ಲಿ ನೀವು ಬಿಲ್ಗಳು, ಬ್ಯಾಂಕ್ ದಾಖಲೆಗಳು, ಉಡುಗೊರೆ ಘೋಷಣಾಪತ್ರಗಳು ಅಥವಾ ಪಿತ್ರಾರ್ಜಿತ ಆಸ್ತಿಯ ದಾಖಲೆಗಳನ್ನು ತೋರಿಸಬೇಕಾಗುತ್ತದೆ. ಈ ದಾಖಲೆಗಳಿಲ್ಲದಿದ್ದರೆ ಆ ಹೆಚ್ಚುವರಿ ಚಿನ್ನವನ್ನು ಅಕ್ರಮ ಸಂಪತ್ತು ಎಂದು ಪರಿಗಣಿಸಿ ವಶಪಡಿಸಿಕೊಳ್ಳುವ ಸಾಧ್ಯತೆಯೂ ಇದೆ. ಜೊತೆಗೆ ದಂಡ ಮತ್ತು ತೆರಿಗೆ ಪಾವತಿಯ ಹೊರೆ ಕೂಡ ನಿಮ್ಮ ಮೇಲೆ ಬೀಳಬಹುದು. ಇದೇ ಕಾರಣಕ್ಕಾಗಿ ಚಿನ್ನವನ್ನು ಖರೀದಿಸುವಾಗ ಯಾವಾಗಲೂ ಸರಿಯಾದ ಬಿಲ್ ಪಡೆಯುವುದು ಅತ್ಯಂತ ಮುಖ್ಯ. ಬಿಲ್ನಲ್ಲಿ ನಿಮ್ಮ ಪೂರ್ಣ ಹೆಸರು, ವಿಳಾಸ, ಚಿನ್ನದ ತೂಕ, ಶುದ್ಧತೆ, ಬೆಲೆ ಮತ್ತು ತೆರಿಗೆ ವಿವರಗಳು ಸ್ಪಷ್ಟವಾಗಿರಬೇಕು. ಯಾವುದೇ ಕಾರಣಕ್ಕೂ ಹೆಸರಿಲ್ಲದ ಅಥವಾ ಅರ್ಧ ಬಿಲ್ಗಳನ್ನು ಸ್ವೀಕರಿಸಬೇಡಿ. ಇನ್ನು ನಗದು ವ್ಯವಹಾರಗಳ ಬಗ್ಗೆ ಹೇಳುವುದಾದರೆ, 2 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಮೊತ್ತದ ಚಿನ್ನವನ್ನು ನಗದು ರೂಪದಲ್ಲಿ ಖರೀದಿಸಲು ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿದೆ. 10,000 ರೂಪಾಯಿಗಳಿಗಿಂತ ಹೆಚ್ಚಿನ ಯಾವುದೇ ವಹಿವಾಟುಗಳನ್ನು ಸಾಧ್ಯವಾದಷ್ಟು ಬ್ಯಾಂಕ್ ಖಾತೆಗಳ ಮೂಲಕವೇ ಮಾಡುವುದು ಲಗದುಬದ್ಧ ಮತ್ತು ಸುರಕ್ಷಿತ. ಚಿನ್ನವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವ ವಿಚಾರದಲ್ಲಿ ಭದ್ರತೆಯೂ ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಈ ಕಾರಣದಿಂದಾಗಿ ಅನೇಕರು ಬ್ಯಾಂಕ್ ಲಾಕರ್ಗಳನ್ನು ಬಳಸುತ್ತಾರೆ. ಬ್ಯಾಂಕ್ ಲಾಕರ್ಗಳು ವಾರ್ಷಿಕ ಶುಲ್ಕದೊಂದಿಗೆ ಲಭ್ಯವಿದ್ದು, ನಿಮ್ಮ ಚಿನ್ನ ಮತ್ತು ಮೌಲ್ಯವಾದ ವಸ್ತುಗಳನ್ನು ಸುರಕ್ಷಿತವಾಗಿ ಇಡುವ ವ್ಯವಸ್ಥೆಯನ್ನು ಒದಗಿಸುತ್ತವೆ. ಯಾವುದೇ ಆದಾಯ ತೆರಿಗೆ ದಾಳಿ ನಡೆಯಬೇಕಾದರೆ ಬ್ಯಾಂಕ್ ಲಾಕರ್ ತೆರೆಯಲು ನ್ಯಾಯಾಲಯದ ಅನುಮತಿ ಅಗತ್ಯವಿದೆ ಎಂಬುದನ್ನು ಇಲ್ಲಿ ಗಮನಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಚಿನ್ನ ಎಂಬ ಹೊಸ ಪರಿಕಲ್ಪನೆಯು ಜನಪ್ರಿಯವಾಗುತ್ತಿದೆ. ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕ ಅಲ್ಪ ಪ್ರಮಾಣದಿಂದಲೇ ಚಿನ್ನವನ್ನು ಖರೀದಿಸಲು ಅವಕಾಶವಿದೆ. ಈ ಡಿಜಿಟಲ್ ಚಿನ್ನವು ಲಗದುಬದ್ಧವಾಗಿದ್ದು ಸಂಪೂರ್ಣವಾಗಿ ಟ್ರ್ಯಾಕ್ ಮಾಡಲು ಸಾಧ್ಯವಾಗುತ್ತದೆ. ಭೌತಿಕ ಚಿನ್ನದಂತೆ ಸಂಗ್ರಹದ ಸಮಸ್ಯೆಯೂ ಇಲ್ಲ, ಭದ್ರತೆಯ ಚಿಂತೆಯೂ ಕಡಿಮೆ. ಇದರ ಜೊತೆಗೆ ಸರ್ಕಾರ ಬೆಂಬಲಿತ ಚಿನ್ನದ ಹೂಡಿಕೆ ಯೋಜನೆಗಳೂ ಲಭ್ಯವಿವೆ. ಇವುಗಳಲ್ಲಿ ಹೂಡಿಕೆ ಮಾಡಿದರೆ ಬಡ್ಡಿಯನ್ನು ಗಳಿಸುವ ಅವಕಾಶವೂ ಇದ್ದು, ಅವಧಿ ಪೂರ್ಣಗೊಂಡ ನಂತರ ಬಂಡವಾಳ ಲಾಭದ ಮೇಲಿನ ತೆರಿಗೆ ವಿನಾಯಿತಿಯೂ ದೊರೆಯುತ್ತದೆ. ಇದು ಚಿನ್ನದಲ್ಲಿ ಹೂಡಿಕೆ ಮಾಡಲು ಅತ್ಯಂತ ಸುರಕ್ಷಿತ ಮತ್ತು ತೆರಿಗೆ ಪರಿಣಾಮಕಾರಿ ಮಾರ್ಗ.
ಒಟ್ಟಾರೆ ಹೇಳಬೇಕಾದರೆ, ಚಿನ್ನ ನಮ್ಮ ಜೀವನದ ಭಾಗವಾಗಿದ್ದರೂ ಅದರ ಜೊತೆಗಿನ ಕಾನೂನು ನಿಯಮಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ಅಜ್ಞಾನವೇ ದೊಡ್ಡ ಶತ್ರು. ಇಂದು ನಾವು ತಿಳಿಸಿದ ಈ ಮಾಹಿತಿ ನಿಮ್ಮನ್ನು ಅನಗತ್ಯ ಕಾನೂನು ತೊಂದರೆಗಳಿಂದ ದೂರವಿಡಲು ಸಹಾಯ ಮಾಡುತ್ತದೆ. ನಿಮ್ಮ ಮನೆಯಲ್ಲಿ ಇರುವ ಚಿನ್ನದ ಪ್ರಮಾಣವನ್ನು ಒಮ್ಮೆ ಪರೀಕ್ಷಿಸಿ, ಅಗತ್ಯ ದಾಖಲೆಗಳನ್ನು ಸಂಗ್ರಹಿಸಿ. ಮುಂದಿನ ದಿನಗಳಲ್ಲಿ ಚಿನ್ನ ಖರೀದಿಸುವಾಗ ಕಾನೂನುಬದ್ಧ ಮಾರ್ಗವನ್ನೇ ಅನುಸರಿಸಿ. ಇಂತಹ ಇನ್ನಷ್ಟು ಮಹತ್ವದ, ನಿಖರ ಮತ್ತು ನಂಬಿಕಸ್ಥ ಸುದ್ದಿಗಳಿಗಾಗಿ News4Karnataka YouTube channel ಅನ್ನು ನಿರಂತರವಾಗಿ ವೀಕ್ಷಿಸುತ್ತಿರಿ. ಧನ್ಯವಾದಗಳು.